ವಧುವರ ಅನ್ವೇಷಣೆಯಲ್ಲಿ ನೀವು ನಿರತರಾಗಿದ್ದೀರಾ? ವಿವಾಹದಲ್ಲಿ ವಿಳಂಬ, ಅಡೆತಡೆಗಳು ಉಂಟಾಗ್ತಾ ಇದೆಯಾ? ಎಷ್ಟೇ ಹುಡುಕಿದರೂ ನಿಮ್ಮ ಮನನೆಚ್ಚಿನ ವಧು ಅಥವಾ ವರ ಸಿಗ್ತಾ ಇಲ್ವಾ? ಜಾತಕದಲ್ಲಿ ಏನಾದರೂ ದೋಷಗಳು ಎದುರಾಗ್ತಾ ಇದೆಯಾ? ಈ ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ. ಇದೇ ಜೂನ್ 29ನೇ ತಾರೀಕು ಬೆಂಗಳೂರಿನಲ್ಲಿ Ayush TV ವೇದ ಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಗುರುಗಳ ನೇತೃತ್ವದಲ್ಲಿ ವಧುವರರ ಬೃಹತ್ ಸಮಾವೇಶವನ್ನ ಆಯೋಜಿಸ್ತಾ ಇದೆ.
ಸ್ವಯಂವರ ಪಾರ್ವತಿ ಅಂತ ಕರೀತಾರೆ. ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯಭಾಮಿನಿ ಅಂತ ಒಂದು ಮಂತ್ರ ಇದೆ, ಆ ಸಪ್ತಶತಿಲೆಲ್ಲ ಬರುತ್ತೆ. ಅದನ್ನು ಪತಿಂ ಮನೋರಮಾಂ ದೇವಿ ಅಂತ ಬರುತ್ತೆ. ಇದನ್ನೆಲ್ಲ ಸಂಪುಟೀಕರಣ ಪಾರಾಯಣಗಳು, ಮದುವೆಗೆ ಬೇಕಾದಂಥ ಏನೇನಿದೆಯೋ ಅದಷ್ಟೂ ಅವತ್ತು ಮಾಡ್ತಾ ಇದೀವಿ.
ಬ್ರಾಹ್ಮಣ ಸಮುದಾಯದವರಿಗಾಗಿ ಆಯೋಜಿಸುತ್ತಿರುವಂತಹ ವಧುವರರ ಅನ್ವೇಷಣಾ ಸಮಾರಂಭ. ನೀವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ವಿಪ್ರ ಬಾಂಧವರಿಗಾಗಿ ಆಯೋಜಿಸುತ್ತಿರುವಂತಹ 29ನೇ ತಾರೀಕು ಜೂನ್ ಆಯೋಜಿತಗೊಂಡಿರುವಂತಹ ಈ ಕಾರ್ಯಕ್ರಮದಲ್ಲಿ ವಧುವರ ಅನ್ವೇಷಣೆಯಲ್ಲಿ ನಿರತರಾಗಿರುವಂತಹ ಯಾರೇ ಇದ್ರೂ, ನಮ್ಮ ಒಂದು ಬೆಂಗಳೂರಿನಲ್ಲೇ ಇರಲಿ, ನಮ್ಮ ರಾಜ್ಯದ ಯಾವುದೇ ಮೂಲೆಯಲ್ಲಿರಲಿ, ಹೊರ ರಾಜ್ಯಗಳಲ್ಲಿರಲಿ, ಬ್ರಾಹ್ಮಣ ಸಮುದಾಯದವರು ನೀವಾಗಿದ್ರೆ ಹೊರ ದೇಶದಲ್ಲಿದ್ದರೂ ಕೂಡ ನೀವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು.